Hi hello welcome back ನನ್ನ ಇನ್ನೊಂದು ವೀಡಿಯೋಗೆ. ಇವತ್ತಿನ ವಿಡಿಯೋ ಏನಂತ ಅಂದರೆ, ನಾನು ನನ್ನ ಫ್ರೆಂಡ್ ಬರ್ತ್ಡೇ ಇತ್ತು. ಸೊ ನಾನು ನನ್ನ ಹಸ್ಬೆಂಡ್ ಇಬ್ಬರು ಅಲ್ಲಿ ಹೋಗ್ತಾ ಇದ್ದೀವಿ. ನನ್ನ ತುಂಬ ಕ್ಲೋಸ್ ಫ್ರೆಂಡು. ಇವತ್ತು ಎಲ್ಲ ಒಟ್ಟಿಗೆ ಸೇರ್ತಾ ಇದ್ದೀವಿ, ಒಂದು ಸೆವೆನ್ ಏಯ್ಟ್ ಮೆಂಬರ್ಸು. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತೀವಿ, ತುಂಬ ಮಜಾ ಮಾಡ್ತೀವಿ.
ಸ್ಪೀಡು ಹೆವಿ ಸ್ಪೀಡಲ್ಲಿದ್ದಾರೆ.
ನನಗೆ ಮಾರ್ನಿಂಗ್ ಫೋನ್ ಮಾಡಿಬಿಟ್ಟು ಏಯ್ಟ್ ಓ ಕ್ಲಾಕ್ ಬನ್ನಿ ಅಂತ ಹೇಳಿದ್ರು. ಈವ್ನಿಂಗ್ ಏಯ್ಟ್ ಓ ಕ್ಲಾಕಲ್ಲಿ ನನ್ನ ಹಸ್ಬೆಂಡ್ ಬ್ಯುಸಿ ಇದ್ದೀನಿ ಅಂತ ಏಯ್ಟ್ ತರ್ಟಿಗೆ ಹೊರಟರು. ನಾವು ಹೊರಟು ಅಲ್ಲಿ ಹೋಗೋ ಅಷ್ಟರಲ್ಲಿ ಒಂಬತ್ತು ಗಂಟೆ. ಪಾಪ ಎಲ್ಲರಿಗೂ ನಮಗೋಸ್ಕರನೇ ಈಚೆನೇ ವೆಯ್ಟ್ ಮಾಡ್ಕೊಂಡು ನಿಂತಿದ್ರು. ಎಲ್ಲರನ್ನೂ ವೆಯ್ಟ್ ಮಾಡಿಸ್ಬಿಟ್ವಿ ಅವತ್ತು. ಆ್ಯಕ್ಚುಲಿ ಗಾಂಧಿ ಬಜಾರ್ ಎಸ್ ಎಲ್ ವಿಲಿ ಇದ್ದಿದ್ದು ಪಾರ್ಟಿ.
ಬಿಡಿ, ಚಿಕ್ಕೋರಿಂದ ಸ್ಟಾರ್ಟ್ ಮಾಡೋಣ ಬಾಸ್ ಅವರೆಲ್ಲ.
ನೀವೇ ದೊಡ್ಡವರು, ನಾವೇನು ಮಾತಾಡಂಗಿಲ್ಲ.
ನಾವ್ ಹೆಂಗೆ ಇದ್ರು ಅಡ್ಜಸ್ಟ್.
ಹರೀಶ್ ಸ್ಟಾರ್ಟ್ ಮಾಡ್ಬಿಡ್ಲಿ ಸರ್.
ನಾವು ಹಿಂಗೆ.
ಇವರೇ ಬರ್ತಡೇ ಅಂಕಲ್.
ಮಾತಾಡಿ ಸರ್, ನಿಮ್ ಬಗ್ಗೆ ಎರಡು ಮಾತು ನೀವು ಹೇಳ್ಕೊಳ್ಳಿ ನೋಡೋಣ. ಹೋಗ್ಲಿ, ಔತಣ ಕೂಟದ ಬಗ್ಗೆ ನಿಮ್ಮ ಎರಡು ಮಾತು. ಮೇಡಮ್, ಈ ಕಡೆ ಒಂದ್ ಸ್ವಲ್ಪ ಮೈಕ್ ತೋರಿಸಿ ಮೇಡಮ್.
ಇವರು ನಮ್ ದೊಡ್ಡ ಮೇಡಮು.
ಯಾಕೋ ಬತ್ತ ಬತ್ತ ಚಿಕ್ಕೋರ ಆಯ್ತವ್ರೆ ಯಾಕೆ ಸುಮ್ಮನೆ?
ಹೂನಪ್ಪ, ಏನೋ ಗೊತ್ತಿಲ್ಲ. ಹೌದ್ರಿ, ಏನ್ ಯಜಮಾನ್ರ ಜೊತೆ ಸೇರ್ಕೊಂಡು ಫುಲ್ ಡಯಟಾ?
ಇವರೆಲ್ಲ ನನ್ನ ಫ್ರೆಂಡ್ಸು. ಮುಂಚೆ ಹಳೆ ಕಂಪ್ನೀಲಿ ವರ್ಕ್ ಮಾಡುವಾಗ ಎಲ್ಲ ಜೊತೇಲಿ ವರ್ಕ್ ಮಾಡ್ತಾಯಿದ್ದು. ಹಳೆ ಕಂಪ್ನಿ ಕಲೀಗ್ಸ್ ಇವರೆಲ್ಲ. ಎಲ್ಲ ತುಂಬ ಅಂದರೆ ತುಂಬ ಕ್ಲೋಸು ನಾವು. ಇವ್ರ ಬ ಬರ್ತಡೇ, ಮಹೇಶ್ ಅವ್ರದ್ದು ಬರ್ತಡೇ ಇತ್ತು ಅಂತ ಹೇಳಿಬಿಟ್ಟು ಎಲ್ಲ ಒಟ್ಟಿಗೆ ಸೇರಿದ್ವಿ ಈ ಸಲ. ಒಂಥರ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ಎಲ್ಲ ಹಳುಬ್ರಲ್ವಾ, ಹಳೇ ಕತೆ ಎಲ್ಲ ಮಾತಾಡ್ತಾ ಇದ್ವಿ.
ಅವ್ರು ಬಂದಿಲ್ಲ.
ನಾನು, ಕಿರಣ್, ಹರೀಶು, ನಾವು ಮೂರೇ ಜನ.
ಕಿರಣ್, ಹರೀಶ್ ಮೂರೇ ಜನ. ಅವನು ಬಂದಿಲ್ಲ, ಸುನೀಲ್.
ಅವನ ಹಳೆ ಮನೆ ಹಳೆ ಮನೆಗೆ ಎರಡು ಸತಿ ಬಂದಿದ್ದೆ.
ಅಷ್ಟೊಂದು ವಾರ ಅಷ್ಟೊಂದು ವಾರ ಆಗ್ಬಿಟ್ಟಿತ್ತಲ್ಲ.
ಹೌದು.
ಹೌದು.
ಹಳೆ ಮನೆಗೆ ಮಾತ್ರ.
ಪವನ್ ಯಾಕೆ ಇಷ್ಟೊಂದು ಸೈಲೆಂಟ್ ಆಗ್ಬಿಟ್ಟವ್ರಲ್ಲ?
ಪವನ್ಗೆ ಕಂಪ್ಯಾನಿಯನ್ ಇಲ್ವಲ್ಲ ಸುನೀಲ್, ಅದಕ್ಕೆ.
ಅವರು. ಆಮೇಲೆ ಇದು ನಾಚಿಕೆ ಅವ್ರು ಸ್ವಲ್ಪ ಇಲ್ಲ.
ಹಾ, ಕೇಕ್ ಡೆಕೋರೇಷನ್ ಮಾಡ್ತಾ ಇದೀವಿ, ಸುತ್ತ ಇಕ್ಕಿರೋದು ಕಾಣ್ಬಾರ್ದಂತ.
ಕೇಕಿಗೆ ಡೆಕೋರೇಷನ್.
ಓ, ಹಂಗೆ.
ಯೂಸ್ ಮಾಡೋದು.
ಆಮೇಲೆ ಆಮೇಲೆ ಆಮೇಲೆ
ನಾವು ಕೊಡುವಾಗ ಆಮೇಲೆ ಅಂತೆ, ಇವಾಗ ನೋಡಿ ವಿದ್ಯಾ ಕೊಡುವಾಗ.
ಏನ್ ಸರ್?
ಆಯ್ತು, ಕೊಟ್ಬಿಡಿ ಆಯ್ತು.
ಇವಾಗ ಏನ್ ಖುಷಿ ಆಗತ್ತೆ ಸರ್ ಮೇಡಮ್ ಕೊಟ್ಟೇಟ್ಗೆ.
ತಗೊಳ್ಳಿ ವಿದ್ಯಾ ಮೇಡಮ್.
ಸರ್, ದಯವಿಟ್ಟು ಬೇಡ, ಕೇಕ್ ತಿನ್ನಲ್ಲ ನಾನು, ಕೇಕ್ ತಿನ್ನಲ್ಲ.
ಇಲ್ಲೆಲ್ಲ ಇದೆ.
Sir sir ಒಂದ್ ಪೀಸ್ ತಗೊಳ್ಳಿ ಸರ್, ಸರಿಯಾಗಿರ್ಬೇಕು. Happy birthday sir.
Thank you Pal.
ಅವಳು ಯಾರು? ಸುಷ್ಮಿತಾ.
ಸುಸ್ಮಿತಾ.
ರುದ್ರಾಕ್ಷಿ ಹಾರ ಕೊಟ್ಬಿಟ್ಟಿದ್ಲು. ನಿಮ್ಮನ್ನ ನೋಡ್ರೆ ಇದ್ ಕೊಡ್ಬೇಕನ್ನಿಸ್ತಾ ಇದೆ. ಇಲ್ಲಿ ಇದು ಬಜಾಜ್ ಜಾಯ್ನ್ ಆಗಿರೋದು.
ಇರಮ್ಮ ಇರಮ್ಮ, ಪರವಾಗಿಲ್ಲ ಹಂಗೆ.
ಓಟದಿಂದ ಬಜಾಜ್ ಬಜಾಜ್
ಇಲ್ಲ, ಬಜಾಜ್.
ಬಜಾಜ್ ಅಲ್ಲ, ಓ ನೀವು ಸಂಗಮೇಶ್ ಹತ್ರ ಟೈನ್ ಅಪ್ ಮಾಡ್ಕೊಳಕ್ ಬಂದಿದ್ದಲ್ಲ. ಯಾಕೆ ಮೇಡಮ್ ನಗ್ತಾ ಇದ್ದೀರಾ? ಮೇಡಮ್ ಹೇಳಿ.
ಗಿಫ್ಟ್ ಕೊಡಿ ಸರ್, ಗಿಫ್ಟ್
ಗಿಫ್ಟ್ ಕೊಡಿ.
ಅವೆಲ್ಲ ಏನು
ಇಲ್ಲ.
ಎಲ್ಲ ಒರೆಸ್ಕೊಳ್ಳಿ ಸರ್ ಚೆನ್ನಾಗಿ.
ಏನ್ರಿ?
ಪರವಾಗಿಲ್ಲ, ಏ ಇರ್ರಿ ಇರ್ರಿ.
Thank you, thank you.
ಗುರುಗಳು ಒಳ್ಳೇದ್ ಮಾಡ್ಲಿ ನಿಮ್ಗೆ.
ಏ, ಬಹಳ ಸಂತೋಷ ಸರ್.
ಇಸ್ಕೊಂತ ಇದೀನಿ ನಾನು, ನಂದೊಂದು ಹಂಗೆ ಬಂದ್ಬಿಡ್ಬೇಕು.
ಬೇಗ ಮದುವೆ ಆಗಿ.
ಬೇಗ ಮದುವೆ ಊಟ ಹಾಕ್ಸಿ ಅವ್ರಿಗೆ.
ಹಾ, ಬೇಗ ಮದ್ವೆ ಊಟ ಹಾಕಿಸ್ಲಿ.
ಓಪನ್ ಮಾಡಿ ಸರ್.
ಏ, ಬೇಡ.
ಏ
ಅಲ್ಲಿ ಕೊಡಿ ಕುಟ್ಟಿ ಅವ್ರಿಗೆ.
ಏ, ರೈಸ್ ಹೇಳೋಣ ಗುರು.
ಫೋಟೋ ತೆಗೀರಿ. ನಿಮ್ ಫೋನ್ ಇದೆಲ್ಲ, ನಿಮ್ ಫೋನ್ ಇದೆಲ್ಲ ತೆಗೀರಿ.
ಒಂದ್ ಎರಡು ಹೇಳೋಣ ಸಾಕು, ಒಂದೊಂದು ಸ್ಪೂನ್ ತಿನ್ನೋಣ. ಹಾಂ.
ಹೌದು ಸರ್.
ಹ್ಞೂ, ರೈಸ್ ತಿನ್ಬೇಕು ಸರ್, ರೈಸ್.
ನನಗೆ ರೈಸ್ ಬೇಕು ನೈಟ್.
ಹೌದು, ಎಷ್ಟೇ ತಿಂದ್ರು ರೈಸ್ ತಿನ್ಲೇಬೇಕು.
ಇಲ್ಲಾಂದ್ರೆ ಕಾಂಪ್ರಮೈಸ್ ಆಗಲ್ಲ. ವಿದ್ಯಾ ಮೇಡಮ್ ಕೊಟ್ಬಿಟ್ರಾ? ಏನಣ್ಣ ಹಂಗೆ ಮಾಡಿಕೊಂಡವ್ರೆ.
ಏನು ಏನು?
ಅದೇ ಮೇಡಮ್.
ಪುನಃ ಇನ್ನೊಂದು ಕವರ್ ಇದೆ ಅದ್ರಲ್ಲಿ.
ಸರಿ ಸರ್.
ಆರು ಸಾವಿರ ರೂಪಾಯಿ ಡಿ ಡಿ ಕಟ್ಟಲೇಬೇಕು.
ಮಹೇಶಿಗೆ ಬೇಗ ಮದುವೆ ಆಗಲಿ.
This is Vidya.
ಚೆನ್ನಾಗಿದೆ ಅಲ್ಲ?
ಕಲರ್ಫುಲ್ ಆಗಿದೆ, ಪಳ ಪಳ ಅಂತ ಇದೆ.
ನಾವು ಮಾತಾಡಿಕೊಂಡು ನಗಾಡಿಕೊಂಡು ಊಟ ಮಾಡಿಕೊಂಡು ನಿಧಾನಕ್ಕೆ ಎಲ್ಲ ಮುಗಿಯೋ ಅಷ್ಟರಲ್ಲಿ ಹತ್ತತ್ರ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗೇ ಹೋಯಿತು. ಆಮೇಲಿಂದ ಎಲ್ಲ ಊಟ ಮಾಡಿಕೊಂಡು ಈಚೆ ಬಂದು ಎಲ್ಲ ಒಂದು ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊತಾ ಇದ್ದೀವಿ. ಎಲ್ಲ ಚೆನ್ನಾಗಾಯಿತು, ಚೆನ್ನಾಗಿತ್ತು. ಎಲ್ಲ ಮಜವಾಗಿ ಮಜಾ ಮಾಡಿಕೊಂಡು ಊಟ ಮಾಡಿಕೊಂಡು ಎಲ್ಲರೂ ಮನೆಗೆ ಹೊರಟ್ವಿ. ತುಂಬ thanks ಹೇಳಬೇಕು ಮಹೇಶ್ ಅವ್ರಿಗೆ ಎಲ್ಲರನ್ನೂ ಒಟ್ಟುಗೂಡ್ಸಿದ್ದಕ್ಕೆ. ಅಲ್ಲಿಂದ ಹೊರಟು ನಮ್ಮ ಏರಿಯಾಗೆ ಬರೋ ಅಷ್ಟರಲ್ಲಿ ಹತ್ತತ್ರ ಒಂದು ಹನ್ನೊಂದುವರೆ ಏನೋ ಆಗಿತ್ತು. ನಮ್ಮ ಏರಿಯಾದಲ್ಲಿ ಗಂಗಮ್ಮನ ಕುಣಿಸಿದ್ರು. ಆ ದೇವರು ಮೆರವಣಿಗೆ ಹೋಗಿ ಎಲ್ಲ ಬಂದು ಇಲ್ಲಿ ಲೈನಕ್ಕೂ ನಿಂತಿತ್ತು. ಅದು ದರ್ಶನ ಮಾಡೋಣ ಅಂತ ನಾವು ಹೋದ್ವಿ. ಒಂದು ಮೂರು ದಿನ ಏನೋ ದೇವ್ರು ಕುಣಿಸಿದ್ರು. ಇವತ್ತಿಗೆ ಲಾಸ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ದೇವರಿಗೆ ದೃಷ್ಟಿ ತೆಗಿತಾ ಇದ್ದಾರೆ. ದೃಷ್ಟಿ ತೆಗೆದು ದೇವ್ರನ್ನ ದೇವಸ್ಥಾನಕ್ಕೆ ಕಳಿಸ್ಕೊಡ್ತಾರಂತೆ. ಅದನ್ನೇ ನಾವು ನೋಡ್ತಾ ಇದ್ವಿ ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ಹೇಳಿಬಿಟ್ಟು. ತುಂಬ ಗ್ರ್ಯಾಂಡಾಗಿ ಮಾಡಿದರು, ತುಂಬ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದರು. ಹಾಗೆ ಅಲ್ಲಿ ನೋಡಿಕೊಂಡು ಇಲ್ಲಿ ಮುಂದೆ ಬಂದ್ವಿ. ತಮಟೆ ಸೌಂಡಿಗೆ ಎಲ್ಲ ಫುಲ್ಲು ಡ್ಯಾನ್ಸ್ ಮಾಡ್ತಾಯಿದ್ರು. ಲೇಡೀಸ್ ಎಲ್ಲ ಹೆಂಗೆ ಡ್ಯಾನ್ಸ್ ಮಾಡ್ತಾಯಿದ್ರು, ಸೂಪರಾಗಿ ಮಾಡ್ತಾಯಿದ್ರು.
ಫೈನಲಿ ದೇವ್ರನ್ನ ನೋಡಿಕೊಂಡು ನಾವು ಅಲ್ಲಿ ಡಾನ್ಸ್ ಎಲ್ಲ ನೋಡಿಕೊಂಡು ಹಂಗೆ ನಿಂತ್ಕೊಂಡ್ಬಿಟ್ಟಿದ್ದೆ. ನಮ್ಮ ಯಜಮಾನ್ರು ಟೈಮ್ ಆಯಿತು ಬಾಮ್ಮ ಅಂತ ಕರೆದ್ರು. ನಾವು ಮನೆಗೆ ಬರೋ ಅಷ್ಟರಲ್ಲಿ ಹತ್ತತ್ರ ಹನ್ನೆರಡು ಕಾಲು ಆಯಿತು. ಅಷ್ಟೊತ್ತಿನಲ್ಲಿ ರೋಡಲ್ಲಿ ಯಾರಿಲ್ಲ, ಎಲ್ಲ ಖಾಲಿ ಖಾಲಿ ಇತ್ತು. ಮನೆ ಹತ್ರ ಬಂದು ಗಾಡಿ ಪಾರ್ಕ್ ಮಾಡಿ ಆಮೇಲೆ ಮನೆಗೆ ಹೋದ್ವಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ನನಗೆ.